ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ. ದೇವರು ನಿನ್ನನ್ನು ಪ್ರೀತಿಸುತ್ತಾರೆ, ಬಹಳವಾಗಿ ನಿನ್ನನ್ನು ಪ್ರೀತಿಸುತ್ತಾರೆ. ಆ ದೇವರ ಪ್ರೀತಿ ಅತಿ ಸುಮಧುರವಾದದ್ದು. ಆ ದೇವರ ಪ್ರೀತಿ ಅತಿ ಮನೋಹರವಾದದ್ದು. ಆ ದೇವರು ನಿನ್ನನ್ನು ಹುಡುಕಿ ಬರುವಂತಹ ಪ್ರೀತಿ. ಪ್ರಿಯ ಮಗನೇ, ಮಗಳೇ, ನಿನ್ನ ಜೀವಿತದಲ್ಲಿ ಬೆಟ್ಟದಂತಹ ಸಮಸ್ಯೆಗಳು ಎದುರಾಗಿರಬಹುದು. ಈ ರಾತ್ರಿಯೆಲ್ಲ ನೀನು ನಿದ್ರೆ ಮಾಡದೇ ಇರಬಹುದು. ರಾತ್ರಿಯೆಲ್ಲ ಎದ್ದು ಕುಳಿತುಕೊಂಡಿದ್ದಿರಬಹುದು. ನಡೆದು ಹೋದ ಕಹಿ ಘಟನೆಗಳ ನಿಮಿತ್ತವಾಗಿ, ಆಂತರಿಕ ಗಾಯಗಳ ನಿಮಿತ್ತವಾಗಿ, ಮತ್ತೊಬ್ಬರು ನಿಮ್ಮನ್ನು ಟೀಕೆ ಮಾಡಿದ ನಿಮಿತ್ತವಾಗಿ, ಮತ್ತೊಬ್ಬರು ನಿಮ್ಮನ್ನು ನಿಂದಿಸಿದ ನಿಮಿತ್ತವಾಗಿ, ಮತ್ತೊಬ್ಬರು ನಿಮ್ಮನ್ನು ತಿರಸ್ಕರಿಸಿದ ನಿಮಿತ್ತವಾಗಿ, ಮತ್ತೊಬ್ಬರು ನಿಮ್ಮನ್ನು ಹೀನೈಸಿದ ನಿಮಿತ್ತವಾಗಿ, ಹಾಗೂ ಕೆಟ್ಟವಳು ಕೆಟ್ಟವನು ಎಂದ ನಿಮಿತ್ತವಾಗಿ, ನಿಮಗಿರುವುದೆಲ್ಲವನ್ನ ದ್ರೋಹ ಮಾಡಿದ ನಿಮಿತ್ತವಾಗಿ ಮನಸ್ಸಿಗೆ ತುಂಬಾ ಆಘಾತವನ್ನು ತಂದಿರಬಹುದು. ಮನುಷ್ಯನ ಜೀವಿತದಲ್ಲಿ ನಾವು ನೋಡುತ್ತೇವೆ, ಯಾವ ಪ್ರೀತಿಯು ಶಾಶ್ವತವಿಲ್ಲ, ಯಾರ ಪ್ರೀತಿಯು ಶಾಶ್ವತವಿಲ್ಲ. ಕಾರಣ ಸ್ವಾರ್ಥ. ತನಗೆ ಕೊಡುವಾಗ ಪ್ರೀತಿ, ತನಗೆ ಸಿಗುವಾಗ ಪ್ರೀತಿ, ತಾನು ಹೇಳಿದಂತೆ ಅನುಸರಿಸುವಾಗ ಮಾತ್ರವೇ ಪ್ರೀತಿ. ಖಂಡಿಸುವಾಗ ಪ್ರೀತಿ ಹೋಗಿಬಿಡುತ್ತದೆ, ತಪ್ಪು ತೋರಿಸುವಾಗ ಪ್ರೀತಿ ಹೋಗಿಬಿಡುತ್ತದೆ. ಹೌದು, ನೀನು ಮಾಡುವುದು ಸರಿಯಲ್ಲ ಎಂದು ಹೇಳಿದಾಗ ಪ್ರೀತಿ ಹೋಗಿಬಿಡುತ್ತದೆ. ನೀನು ಯಾಕೆ ಹೀಗೆ ಮಾಡಿದೆ ಎಂದು ಹೇಳಿದರೆ ಪ್ರೀತಿ ಹೋಗಿಬಿಡುತ್ತದೆ. ಮನುಷ್ಯನ ಪ್ರೀತಿ ನೀರಿನ ಮೇಲಿನ ಗುಳ್ಳೆಯ ಪ್ರೀತಿ ಮಾತ್ರವಲ್ಲ, ಅದು ಸ್ವಾರ್ಥ ಪ್ರೀತಿ. ಇವತ್ತಿನವರೆಗೂ ನಿಮ್ಮ ಜೀವಿತದಲ್ಲಿ ಈ ಪ್ರಾಯದಲ್ಲಿ 30, 40, 50, 60, 70, 80 ವರ್ಷ ಪ್ರಾಯವಾಗಿರಬಹುದು. ಯೋಚಿಸಿ, ನಿಮ್ಮನ್ನು ಪ್ರೀತಿಸಿದಂತಹ ಒಂದು ವ್ಯಕ್ತಿ ಶಾಶ್ವತವಾಗಿ ನಿಮ್ಮೊಡನೆ ಇದ್ದಾರ? ಇರಬಹುದಾ? ಇದ್ದರೆ ನೀವು ನಿಜವಾಗಿ ಭಾಗ್ಯವಂತರು. ಒಂದೇ ಪ್ರೀತಿಯನ್ನು ಆವರಿಸಿಕೊಂಡು ಹಲವು ಕಾಲಗಳಿಂದ ನನ್ನ ಈ ಪ್ರಾಣಮಿತ್ರ, ನನ್ನ ಪ್ರಾಣಮಿತ್ರೆ ಎಂದು ಹೇಳಿಕೊಳ್ಳಲು ನಿನ್ನಿಂದ ಸಾಧ್ಯವಾಗಿದೆಯೇ? ಯೋಚನೆ ಮಾಡು. ಅಥವಾ ನಿನ್ನ ಗಂಡನೇ ಆಗಿರಬಹುದು, ನಿನ್ನ ಹೆಂಡತಿ ಆಗಿರಬಹುದು. ಅಯ್ಯೋ, ಇವನನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ, ಇವಳನ್ನು ಬಿಟ್ಟರೆ ಯಾರೂ ಇಲ್ಲ ಎಂಬ ದೋಷವಿಲ್ಲದ, ತಿರಸ್ಕಾರವಿಲ್ಲದ, ಯಾವುದೇ ವಿಧವಾದ ಮನಸ್ತಾಪವಿಲ್ಲದ, ನಿಂದನೆ ಇಲ್ಲದ ಪ್ರೀತಿ ನೀನು ನಿನ್ನ ಜೀವಿತದಲ್ಲಿ ಅನುಭವಿಸಿರುವೆಯಾ? ಖಂಡಿತವಾಗಿ ಅನುಭವಿಸಲು ಸಾಧ್ಯವಿಲ್ಲ. ಕಾರಣ ಸ್ವಾರ್ಥ.
ಸ್ವಾರ್ಥ. ನಿನ್ನ ಬದುಕಿನಲ್ಲಿ ಎಷ್ಟು ನೋವುಗಳು ತುಂಬಿ ಹೋಗಿದೆ. ಯಾರ ಬಳಿಯೂ ಹೇಳಿಕೊಳ್ಳಲಾರದಂಥ ನೋವುಗಳು ನಿಮ್ಮ ಹೃದಯದಲ್ಲಿ ತುಂಬಿ ಹೋಗಿದೆ. ಭಾರಗಳು ತುಂಬಿ ಹೋಗಿದೆ. ಏಕಾಂಗಿಯಾಗಿ ಕಿರುಚಿ ಅಳಬೇಕೆಂಬ ಭಾವನೆ. ಎಷ್ಟೋ ಸಾರಿ ನೀನು ಹೋಗಿ ಸ್ನಾನದ ಮನೆಯಲ್ಲಿ ಅಳುವುದುಂಟು. ಎಷ್ಟೋ ಸಾರಿ ಏಕಾಂಗಿತನದಲ್ಲಿ ಕೋಣೆಯಲ್ಲಿ ಹೋಗಿ ಅಳುವುದುಂಟು. ಎಷ್ಟೋ ಸಾರಿ ದೇವರ ಮುಂದೆ ಕುಳಿತು ಅಳುವುದುಂಟು. ಅಥವಾ ನನ್ನ ಮಿತ್ರ ಇಲ್ಲ ನನ್ನ ಮಿತ್ರೇ ಎಂದು ಹೋಗಿ ಅವರ ಬಳಿ ಅಳುವುದುಂಟು. ಅಥವಾ ತಂದೆ ತಾಯಿಯ ಬಳಿ ನೀನು ಹೋಗಿ ಅಳುವುದುಂಟು. ಆದರೆ ಹತ್ತರೂ ಉಪಶಮನವಿಲ್ಲ. ಕಾರಣ, ಕೆಲವು ಬಾರಿ ಕಷ್ಟವನ್ನು ಹೇಳಿಕೊಳ್ಳುವಾಗ ಅಥವಾ ನಮ್ಮ ನೋವುಗಳನ್ನು ಹೇಳಿಕೊಳ್ಳುವಾಗ ಅದು ಪರ್ಯಾಸ್ಯವಾಗಿ ಬದಲಾವಣೆಯಾಗುತ್ತದೆ. ಪರ್ಯಾಸ್ಯವಾಗಿ ಬದಲಾವಣೆಯಾಗುವಾಗ ಅದು ಇನ್ನಷ್ಟು ನೋವನ್ನು ತರುತ್ತದೆ. ಓ ಸಹೋದರಿ, ಓ ಸಹೋದರ, ಈ ಬೆಳಗಿನ ಜಾವದಲ್ಲಿ ನೀನು ನಿನ್ನ ದೇವರ ಮುಂದೆ ಕುಳಿತುಕೊಂಡಿದ್ದೀಯ. ಚಿಂತನಾ ಲೋಕದಲ್ಲಿ ನೀನು ಕುಳಿತುಕೊಂಡಿದ್ದೀಯ. ಈ ಚಿಂತನೆಯನ್ನು ನಿನಗೆ ಕೊಟ್ಟವರು ಯಾರು ಗೊತ್ತಾ? ನಿನ್ನ ದೇವರು. ಈ ಬೆಳಗ್ಗೆ ನಿನ್ನೊಡನೆ ಮಾತನಾಡುತ್ತಿರುವುದು ಯಾರು ಗೊತ್ತಾ? ನಿನ್ನ ದೇವರು. ಯಾವುದಕ್ಕಾಗಿ ಗೊತ್ತಾ? ನೀನು ಅವರನ್ನು ಅರಿತುಕೊಳ್ಳಬೇಕೆಂದು. ಮನುಷ್ಯನಿಗಿಂತ ಹೆಚ್ಚು ಹೆಚ್ಚಾಗಿ ನನ್ನನ್ನು ಪ್ರೀತಿಸು ಎಂದು ಹೇಳುವುದಕ್ಕಾಗಿ. ಓ ನನ್ನ ಸಹೋದರ, ಓ ನನ್ನ ಸಹೋದರಿ, ನಾನು ನಿನ್ನನ್ನು ಹೆಚ್ಚಾಗಿ ಪ್ರೀತಿಸುತ್ತೇನೆ ಎಂದು ಹೇಳುವವರ ಪ್ರೀತಿ ಸುಳ್ಳು. ನಾನು ಸಾಯುವ ತನಕ ನಿನ್ನ ಜೊತೆಯಲ್ಲೇ ಇರುತ್ತೇನೆ ಎಂದು ಹೇಳುವವರ ಪ್ರೀತಿ ಸುಳ್ಳು. ನಾನು ನನ್ನ ಪ್ರಾಣವನ್ನು ನಿನಗೆ ಕೊಡುತ್ತೇನೆ ಎಂದು ಹೇಳುವವರ ಪ್ರೀತಿ ಅಪ್ಪಟ ಸುಳ್ಳು. ಹೌದು ಪ್ರಿಯರೇ, ಕೇವಲ ಸ್ವಾರ್ಥಕ್ಕಾಗಿ, ಹಣಕ್ಕಾಗಿ ಪ್ರೀತಿಸುವ ಸಮೂಹ ಅಥವಾ ಗಿಟ್ಟಿಸಿಕೊಳ್ಳುವುದಕ್ಕಾಗಿ ಪ್ರೀತಿಸುವ ಪ್ರೀತಿ ನಾವು ನೋಡುತ್ತೇವೆ. ಹಾಗೂ ದೇಹದ ಸುಖಕ್ಕಾಗಿ ಮಾತ್ರ ವಂಚಾಗುವ ಪ್ರೀತಿಯನ್ನು ನಾವು ನೋಡುತ್ತೇವೆ. ಹೀಗೆ ಮನುಷ್ಯನ ಪ್ರೀತಿ ಸ್ವಾರ್ಥ. ಹಾಗೆ ಎಷ್ಟೋ ಜನ ನೋಡಿ, ನೀವು ಪ್ರಾಮಾಣಿಕರಾಗಿ ಜೀವಿಸ್ತಾ ಇದ್ದೀರಿ, ನಿಮ್ಮ ಜೀವಿತದಲ್ಲಿ ದೈವ ಭಯದಲ್ಲಿ ಜೀವಿಸ್ತಾ ಇದ್ದೀರಿ, ಒಳ್ಳೆಯದು ಕೆಟ್ಟದನ್ನ ನೀವು ಅರಿತು ಜೀವಿಸ್ತಾ ಇದ್ದೀರಿ, ಪ್ರಾರ್ಥನೆಯಲ್ಲಿ ಜೀವಿಸ್ತಾ ಇದ್ದೀರಿ, ಪರಿಶುದ್ಧವಾಗಿ ಜೀವಿಸಬೇಕು ಅಂತ ಎಣಿಸ್ತಾ ಇದ್ದೀರಿ, ದೇವರನ್ನೇ ಆಶ್ರಯಿಸಿಕೊಂಡು ನೀವು ಜೀವಿಸ್ತಾ ಇದ್ದೀರಿ. ಹೌದಲ್ವಾ? ಬೆಳಿಗ್ಗೆ ಎದ್ದಾಗ ಪ್ರಾರ್ಥನೆ ಮಾಡ್ತೀರಿ, ಮಧ್ಯಾಹ್ನ ಪ್ರಾರ್ಥನೆ ಮಾಡ್ತೀರಿ, ಸಂಜೆ ಪ್ರಾರ್ಥನೆ ಮಾಡ್ತೀರಿ, ಅಥವಾ ರಾತ್ರಿಯೂ ಸಹ ಪ್ರಾರ್ಥನೆ ಮಾಡ್ತೀರಿ. ಏನೇ ನೋವು ಬಂದರೂ ದೇವರ ಬಳಿಗೆ ಓಡ್ತೀರಿ. ಯಾಕೆಂದರೆ ಮನುಷ್ಯನಲ್ಲಿ ನೋವು ಅನುಭವಿಸಿ ಅನುಭವಿಸಿ ದೇವರ ಮುಂದೆ ಓಡ್ತೀರಿ. ಕಾರಣ, ದೇವರನ್ನ ನೀವು ಪ್ರೀತಿಸುತ್ತೀರಿ. ಅದಕ್ಕಾಗಿ ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ. ಅದಕ್ಕೆ ಅವರು ಪದೇ ಪದೇ ನಿಮ್ಮನ್ನು ಕರೆದುಕೊಳ್ಳುತ್ತಾರೆ. ಪ್ರಿಯರೇ, ದೇವರನ್ನ ನಾನು ಹೆಚ್ಚು ಹೆಚ್ಚು ಪ್ರೀತಿಸುವಾಗ ನಮಗೆ ಶೋಧನೆಗಳು ಅಧಿಕ. ನಾವು ದೇವರನ್ನ ಹೆಚ್ಚು ಹೆಚ್ಚು ಪ್ರೀತಿಸುವಾಗ ನಮಗೆ ಹೋರಾಟಗಳು ಅಧಿಕ. ದೇವರನ್ನು ಹೆಚ್ಚು ಹೆಚ್ಚು ನಾವು ಅವಲಂಬಿಸಿಕೊಳ್ಳುವಾಗ ನಮಗೆ ಆಘಾತಗಳು ಸಹ ಅನೇಕ.
ಹಲವಾರು ಜನರಿಂದ ತಿರಸ್ಕಾರಗಳು ಅನೇಕ. ನಿನ್ನ ಕುಟುಂಬದಲ್ಲಿ ನಿನ್ನನ್ನು ಪ್ರೀತಿಸುವವರು ಕಷ್ಟ. ಕಾರಣ ಯಾಕೆ ಗೊತ್ತಾ? ನೀನು ತಪ್ಪನ್ನು ತೋರಿಸುತ್ತೀಯ. ನಿನಗೆ ಮಾಡಬೇಡ, ನಿನಗೆ ಹೇಳಬೇಡ ಎಂಬುದಾಗಿ ತಪ್ಪನ್ನು ತೋರಿಸುವುದರಿಂದ ಯಾರಿಗೂ ನಿನ್ನನ್ನು ಇಷ್ಟವಾಗುವುದಿಲ್ಲ. ಓ ನನ್ನ ಸಹೋದರಿ, ಈ ಸುಂದರವಾದ ಚಿಂತನೆ ನಿನ್ನ ಜೀವನಕ್ಕೆ ಒಂದು ಮೆರುಗು. ಆದರೆ ಒಂದು ಸತ್ಯ, ಒಂದು ಸತ್ಯ, ನೀನು ಸತ್ಯವಂತಳಾಗಿ ಜೀವಿಸುವಾಗ, ನೀನು ಸತ್ಯವಂತನಾಗಿ ಜೀವಿಸುವಾಗ ಸಂಕಟಗಳು ಬೆಟ್ಟದಂತೆ ಬರಬಹುದು, ಮುಗಿಬಿದ್ದು ಬರಬಹುದು, ಗೋಳಾಟವಿರಬಹುದು. ಅಯ್ಯೋ ಇನ್ನೆಷ್ಟು ಕಾಲ, ಅಯ್ಯೋ ಇನ್ನೆಷ್ಟು ಕಾಲ, ನಾನು ಸತ್ತು ಹೋದರೆ ಸಾಕು ಎಂಬುವಂತ ಚಿಂತೆ ನಿನ್ನಲ್ಲಿ ಉದಯವಾಗಬಹುದು. ಹೌದು ನನ್ನ ಸಹೋದರ ಸಹೋದರಿ, ಯಾಕೆ ಈ ಜೀವನ, ಎಲ್ಲಿಯಾದರೂ ಓಡಿ ಹೋಗಬೇಕೆಂಬ ಚಿಂತನೆ ಆಗಬಹುದು. ಇನ್ನು ಕೆಲವರಿಗೆ ಅಯ್ಯೋ ಏನಾದರೂ ಮಾಡಿ ಯಾವುದೋ ಒಂದು ದುಶ್ಚಟಗಳಿಗೆ ಬಲಿಯಾಗುವಂತ ಸಮಯಗಳು ಬಂದು ಒದಗಬಹುದು. ಒಂದು ಸತ್ಯ, ನೀನು ಸಜ್ಜನನಾಗಿ ಬಾಳುವಾಗ ನಿನಗೆ ಸಂಕಟಗಳು ವಿಪರೀತ. ಒಳ್ಳೆಯವರಾಗಿ ಒಳ್ಳೆಯವನಾಗಿ ಬಾಳುವಾಗ ಸಂಕಟಗಳು ಅನೇಕ. ನೀನು ವಿಶ್ವಾಸಿಯಾಗಿ ಬಾಳುವಾಗ ನಿನಗೆ ಶೋಧನೆಗಳು ಅನೇಕ. ಆದರೆ ಈ ಶೋಧನೆಗಳು ಸಂಕಟಗಳು ಅನೇಕ ಎಂಬುದಾಗಿ ತಿಳಿದು ನಿನ್ನ ದೇವರನ್ನು ಬಿಟ್ಟು ಬಿಡಬೇಡ. ನಿನ್ನ ಜೀವಿತದಲ್ಲಿ ನಿರಾಶೆ ಆಗಬೇಡ. ನಿನ್ನ ಕನಸುಗಳನ್ನ ನೀನು ಭಗ್ನ ಮಾಡಿಕೊಳ್ಳಬೇಡ. ಯಾಕೆ ಗೊತ್ತಾ? ಕೀರ್ತನೆಗಾರ ಹೇಳುತ್ತಾನೆ, 34ನೇ ಅಧ್ಯಾಯದಲ್ಲಿ 19ನೇ ವಾಕ್ಯದಲ್ಲಿ ಕೀರ್ತನೆಗಾರ ಒಂದು ಕಿವಿ ಮಾತನ್ನು ಹೇಳುತ್ತಾನೆ. ಸಜ್ಜನನಿಗೆ ಒದಗುವ ಸಂಕಟಗಳು ವಿಪರೀತ, ಪ್ರಭುವೆಲ್ಲವನ್ನು ನಿವಾರಿಸುವನು ನಿಶ್ಚಿತ. ಪ್ರಭು ಎಲ್ಲವನ್ನ ನಿವಾರಿಸುವನು ನಿಶ್ಚಿತ. ಯಾಕೆಂದರೆ ನೀನು ಆತನ ಮಗಳಾಗಿದ್ದೀಯ, ಮಗನಾಗಿದ್ದೀಯ. ಒಂದು ಪಕ್ಷ ದೇವರು ನಿನ್ನ ಸಂಕಟವನ್ನ ನಿವಾರಿಸದೆ ಹೋದರೆ ಅವರು ದೇವರಾಗಿರಲು ಸಾಧ್ಯವೇ? ಖಂಡಿತವಾಗಿಯೂ ಇಲ್ಲ. ಹೌದು ನನ್ನ ಸಹೋದರನೇ ಸಹೋದರಿಯೇ, ನಿನ್ನ ಅಮೂಲ್ಯವಾದ ಪ್ರೀತಿ ದೇವರ ಮುಂದೆ ಇದೆ. ನಿನ್ನ ಯೋಗ್ಯತೆಯ ಜೀವನ ದೇವರ ಮುಂದೆ ಇದೆ. ನಿನ್ನ ಸಂಕಟಗಳು ಶೋಧನೆಗಳು ನಿನ್ನ ಮುಂದೆ ಇದೆ, ದೇವರ ಮುಂದೆ ಇದೆ. ಖಂಡಿತವಾಗಿಯೂ ಅದಕ್ಕೆ ಸದುತ್ತರವನ್ನು ದೇವರು ಕೊಡುತ್ತಾರೆ. ಅದಕ್ಕೆ ಖಂಡಿತವಾಗಿಯೂ ದೇವರಿಂದ ನಿನಗೆ ಸದುತ್ತರ ಸಿಗುತ್ತದೆ. ಹೌದು, ಚಿಂತಿಸಬೇಡ, ಬಳಲಿ ಹೋಗಬೇಡ. ದೇವರ ವಾಕ್ಯ ಹೇಳುತ್ತದೆ, ನಿನ್ನ ಸ್ವರವನ್ನು ಕೇಳಲಾರದ ನನ್ನ ಕಿವಿಯನ್ನು ಕಿವಿಡಲ್ಲ, ನಿನ್ನನ್ನು ರಕ್ಷಿಸಲಾರದ ನನ್ನ ಕೈಯನ್ನು ಮೋಟುಗೈಯಲ್ಲ ಎಂಬುದಾಗಿ. ನಿನ್ನ ದೇವರ ಪ್ರೀತಿ ಅಮೂಲ್ಯವಾದ ಪ್ರೀತಿ, ನಿನ್ನ ದೇವರ ಪ್ರೀತಿ ಶಾಶ್ವತವಾದ ಪ್ರೀತಿ, ಒಡಂಬಡಿಕೆಯ ಪ್ರೀತಿ. ಆದುದರಿಂದ ಆ ಒಡಂಬಡಿಕೆಯ ಪ್ರೀತಿ ನಿನ್ನ ಮುಂದೆ ಇರುವಾಗ ನೀನು ಅಂಜಲೇ ಬೇಡ. ದೇವರು ಹೇಳುತ್ತಾರೆ, ಮಗಳೇ ಮಗಳೇ, ಅಂಜಬೇಡ, ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ ಎಂಬುದಾಗಿ. ಮಗನೇ ಮಗಳೇ, ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ ಎಂಬುದಾಗಿ ಹೇಳುತ್ತಾರೆ.
ಪ್ರಿಯರ, ದೇವರ ಪ್ರೀತಿಯನ್ನ ನಾವು ಸವಿಯುವ, ಆ ಪ್ರೀತಿಯನ್ನು, ದೇವರ ಪ್ರೀತಿಯನ್ನು ನಾವು ಅನುಭವಿಸುವ. ಕೀರ್ತನೆಗಾರ ಹೇಳುತ್ತಾನೆ, ಸಜ್ಜನನಿಗೆ ಒದಗುವ ಸಂಕಟವು ವಿಪರೀತ, ಪ್ರಭುವೆಲ್ಲವನ್ನು ನಿವಾರಿಸುವುದು ನಿಶ್ಚಿತ. ನಿನ್ನೆಲ್ಲ ಎಷ್ಟೇ ಸಂಕಟಗಳು ನಿನ್ನ ಮುಂದೆ ಇದ್ದರೂ ಸಹ, ಒಳ್ಳಿತನಾಗಿ ಒಳ್ಳೆಯ ಮನುಷ್ಯನಾಗಿ ನೀನಿರುವಾಗ ಸಂಕಟಗಳು ನಿನಗೆ ಎಷ್ಟೋ ಬೆಟ್ಟದಂತಿರಬಹುದು. ಯಾಕಂದ್ರೆ ಸಿರಾಕನು ಸಹ ಹೇಳುತ್ತಾನೆ 2ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ, ನೀನು ನನಗಾಗಿ ಜೀವಿಸಬೇಕೆಂದಿರುವೆಯಾ? ನಿನ್ನ ಮುಂದೆ ಬರುವ ಶೋಧನೆಗಳನ್ನು ಜಯಿಸಲು ಸಿದ್ಧನಾಗು ಎಂಬುದಾಗಿ. ಹಾಗೆ ಕೀರ್ತನೆ 34:19, ಸಜ್ಜನರಿಗೆ ಒದಗುವ ಸಂಕಟಗಳು ವಿಪರೀತ, ಪ್ರಭುವೆಲ್ಲವನ್ನು ನಿವಾರಿಸುವನು ನಿಶ್ಚಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 34ನೇ ಅಧ್ಯಾಯ ವಾಕ್ಯ 19. ಸಜ್ಜನರಿಗೊದಗುವ ಸಂಕಟಗಳು ವಿಪರೀತ, ಪ್ರಭು ಎಲ್ಲವನ್ನು ನಿವಾರಿಸುವುದು ನಿಶ್ಚಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 34ನೇ ಅಧ್ಯಾಯ ವಾಕ್ಯ 19. ಸಜ್ಜನನಿಗೊದಗುವ ಸಂಕಟಗಳು ವಿಪರೀತ, ಪ್ರಭುವೆಲ್ಲವನ್ನು ನಿವಾರಿಸುವುದು ನಿಶ್ಚಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 34:19ನೇ ವಾಕ್ಯ. ಸಜ್ಜನನಿಗೊದಗುವ ಸಂಕಟಗಳು ವಿಪರೀತ, ಪ್ರಭು ಎಲ್ಲವನ್ನು ನಿವಾರಿಸುವುದು ನಿಶ್ಚಿತ. ದೇವರ ವಾಕ್ಯವಿದೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ, ಸಜ್ಜನನಾಗಿರುವವರಿಗೆ ಸಂಕಟಗಳು ವಿಪರೀತ ಸ್ವಾಮಿ. ಸ್ವಾಮಿ, ಪ್ರವಾದಿಗಳನ್ನು ನೋಡುವಾಗ, ಪ್ರೇಷಿತರನ್ನು ನೋಡುವಾಗ, ಸಂತರು ರಕ್ತಸಾಕ್ಷಿಗಳನ್ನು ನೋಡುವಾಗ ಸ್ವಾಮಿ, ಇದು ಎಷ್ಟು ಶ್ರೇಷ್ಠವಾದದ್ದು ಸ್ವಾಮಿ. ಜಯವೆಂಬ ಜಯಮಾಲೆಯನ್ನು ತೊಟ್ಟುಕೊಳ್ಳುವಂಥದ್ದು ಸ್ವಾಮಿ. ಓ ನನ್ನ ಸಹೋದರ ಸಹೋದರಿ, ಒಂದು ನಿಮಿಷ ನಿನ್ನ ಕಣ್ಣುಗಳನ್ನು ಮುಚ್ಚಿ ಆ ನಿನ್ನ ದೇವರಲ್ಲಿ ಯಾಚಿಸು. ನಿನ್ನ ಎಲ್ಲ ಸಂಕಟಗಳನ್ನ ಆ ಯೇಸುವಿಗೆ ಸಮರ್ಪಿಸು. ನಿನ್ನ ಭಾರಗಳನ್ನ ಯೇಸುವಿಗೆ ಸಮರ್ಪಿಸು. ನಿನ್ನ ದುಃಖಗಳನ್ನ ಯೇಸುವಿಗೆ ಸಮರ್ಪಿಸು. ನಿನ್ನ ಒಳ್ಳೆಯ ನಡತೆಯನ್ನು ಅರಿತಿರುವಂತಹ ದೇವರು, ನಿನ್ನ ಪ್ರಾಮಾಣಿಕತೆಯನ್ನು ತಿಳಿದಿರುವಂತಹ ದೇವರು, ಆ ದೇವರಿಗೆ ಸಮರ್ಪಿಸಿಕೊ. ಯೇಸುವೇ, ಯೇಸುವೇ, ನನ್ನ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಯೇಸುವೇ, ನನ್ನ ಮೇಲೆ ದಯೆ ತೋರಿರಿ ಸ್ವಾಮಿ. ಈ ಬೆಳಗಿನ ಜಾವದಲ್ಲಿ, ಈ ಸುಪ್ರಭಾತದಲ್ಲಿ, ಈ ಚಿಂತನೆಯ ಮೂಲಕವಾಗಿ ನನ್ನನ್ನು ನೀವು ಧೈರ್ಯಪಡಿಸುತ್ತಾ ಇದ್ದೀರಿ ಸ್ವಾಮಿ. ನನ್ನ ಎಲ್ಲ ವಿಧವಾದ ಸಂಕಟಗಳನ್ನು ತೆಗೆದುಹಾಕುತ್ತೇನೆಂದು ನೀವು ವಾಗ್ದಾನ ಮಾಡುತ್ತಾ ಇದ್ದೀರಿ ಸ್ವಾಮಿ.
ಈ ಬೆಳಗಿನ ಜಾವದಲ್ಲಿ ನನ್ನ ದನಿ ಕೇಳಿ ನನ್ನ ಮುಂದೆ ಬಂದಿದ್ದೀರಿ ಸ್ವಾಮಿ. ನಿಮ್ಮ ದನಿ ಕೇಳಿ ನಾನು ಕುಳಿತುಕೊಳ್ಳುತ್ತಾ ಇದ್ದೇನೆ ಸ್ವಾಮಿ. ಕರುಣಿಸಿರಿ ರಾಜ, ದಯೆ ತೋರಿರಿ ರಾಜ, ನಿಮ್ಮ ಪರಿಶುದ್ಧಾತ್ಮರನ್ನು ಕರುಣಿಸಿರಿ ರಾಜ. ಯೇಸುವೇ, ಈಗ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವ ಈ ಮಕ್ಕಳ ಮೇಲೆ ಕರುಣೆ ತೋರಿರಿ. ಈ ಮಕ್ಕಳ ಸಂಕಷ್ಟಗಳು ಏಳತೀರದಾಗಿದೆ ಸ್ವಾಮಿ. ಹಗಲು ರಾತ್ರಿ ಕಣ್ಣೀರಿನಲ್ಲಿ ಸ್ವಾಮಿ ಮುಳುಗಿ ಹೋಗಿದ್ದಾರೆ ಸ್ವಾಮಿ. ಯಾರ ಬಳಿಯೂ ಹೇಳಲಾಗದಂತಹ ನೋವುಗಳು ತುಂಬಿ ಹೋಗಿದೆ ಸ್ವಾಮಿ. ಕುಟುಂಬದಲ್ಲಿ ಸಮಾಧಾನವಿಲ್ಲ, ಸಂತೋಷವಿಲ್ಲ, ನೆಮ್ಮದಿ ಇಲ್ಲ. ಪ್ರೀತಿಸಿದವರೋ ಸ್ವಾಮಿ ಇವರನ್ನ ತಿರಸ್ಕರಿಸಿದ್ದಾರೆ ಸ್ವಾಮಿ. ಯಾರನ್ನು ಹಿಂಬಾಲಿಸಿ ಹೋದವರೋ ಇವರನ್ನ ದೂಷಿಸಿದ್ದಾರೆ ಸ್ವಾಮಿ. ಇವರ ಭಾರಗಳು ನಿಮ್ಮ ಮುಂದೆ ಇದೆ ಸ್ವಾಮಿ. ನಿನ್ನ ಚಿಂತಾಭಾರವನ್ನು ನನ್ನ ಹೆಗಲೇರಿಸು ಎಂದು ನೀವು ಹೇಳಿದ್ದೀರಿ ರಾಜ. ಸ್ವಾಮಿ, ನಿಮ್ಮೆಲ್ಲ ಮಕ್ಕಳ ಚಿಂತಾಭಾರವನ್ನು ನಿಮ್ಮ ಹೆಗಲೇರಿಸಿ ಪ್ರಾರ್ಥಿಸುತ್ತೇನೆ ರಾಜ. ಯೇಸುವೆ, ಕರುಣಿಸಿರಿ ರಾಜ. ಈ ಮಕ್ಕಳ ಒಂದೊಂದು ತೊಟ್ಟು ಕಣ್ಣೀರು ನಿಮ್ಮ ಮುಂದೆ ಇದೆ ಸ್ವಾಮಿ ದೇವ. ಇವರು ಪ್ರಾರ್ಥಿಸುತ್ತಿರುವಂತಹ ಪ್ರಾರ್ಥನೆ, ಈ ಕೇಳುತ್ತಿರುವಂತಹ ಈ ಚಿಂತನೆ ಇವರಿಗೆ ಆಶೀರ್ವಾದವಾಗಿ ಮಾರ್ಪಾಡಾಗಲಿ ಸ್ವಾಮಿ. ಇವರೆಲ್ಲ ವಿಧವಾದ ನೋವು ಭಾರಗಳು ನೀಗಿ ಹೋಗಲಿ ಯೇಸುವೆ, ಕರುಣಿಸಿರಿ ಸ್ವಾಮಿ. ಈ ದಿನ ಇವರು ಮಾಡುವ ಕಾರ್ಯಗಳು, ಕೆಲಸಗಳನ್ನು ಆಶೀರ್ವದಿಸಿರಿ. ಇವರ ಕುಟುಂಬವನ್ನು, ಮಡದಿ ಮಕ್ಕಳನ್ನು ಆಶೀರ್ವದಿಸಿರಿ. ಹೆತ್ತವರು, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನು, ದ್ವೇಷಿಸುವವರನ್ನು, ಇವರಿಗೆ ಸಹಾಯ ಮಾಡುವವರನ್ನು, ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ. ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಇವರು ಭುಜಿಸುವ ಆಹಾರಗಳನ್ನು ಆಶೀರ್ವದಿಸಿರಿ. ಕುಡಿಯುವ ನೀರನ್ನು, ಶ್ವಾಸಿಸುವ ಗಾಳಿಯನ್ನು ಸಹ ಆಶೀರ್ವದಿಸಿರಿ. ಇವರು ಕುಳಿತುಕೊಳ್ಳುವ ಒಂದೊಂದು ಸ್ಥಳಗಳನ್ನು ಆಶೀರ್ವದಿಸಿರಿ. ಇವರು ಸಂಧಿಸುವ ವ್ಯಕ್ತಿಗಳನ್ನು ಆಶೀರ್ವದಿಸಿರಿ ಯೇಸುವೇ. ಯೇಸುವೇ, ಇವರ ಪ್ರಾರ್ಥನೆಯನ್ನು ಆಲಿಸಿರಿ. ನಿಮ್ಮ ಪರಿಶುದ್ಧಾತ್ಮರಿಂದ ಇವರನ್ನು ತುಂಬಿರಿ. ನಿಮ್ಮ ಅಭಿಷೇಕದಿಂದ ಇವರನ್ನು ತುಂಬಿ ಅಭಿಷೇಕಿಸಿರಿ ಎಂದು ಪಿತಾ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.
ಆಮೇನ್.
ದೇವರ ವಾಕ್ಯವು ನೀವು ಪುನರಾವರ್ತಿಸುವಾಗ ಪರರ ಸ್ಫೂರ್ತಿ, ಪರರ ಸ್ಫೂರ್ತಿ. ದೇವರ ವಾಕ್ಯ ನಮ್ಮನ್ನು ಬಲಪಡಿಸುವಂಥದ್ದು. ಆಲಿಸುವ ಚಿಂತನೆಯನ್ನ ಪರರಿಗೆ ಹಂಚಿಕೊಳ್ಳಿ. ನೀವು ಖಂಡಿತವಾಗಿ ದೇವರಿಂದ ಆಶೀರ್ವಾದ ಹೊಂದುತ್ತೀರಿ. ಸಜ್ಜನನಿಗೆ ಒದಗುವ ಸಂಕಟಗಳು ವಿಪರೀತ, ಪ್ರಭುವೆಲ್ಲವೂ ನಿವಾರಿಸುವುದು ನಿಶ್ಚಿತ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.